ಛತ್ರಿ, ಛಲ, ಛತ್ರ, ಛಡಿ. ನೋಡಿ, ಇಷ್ಟೆಲ್ಲ ಪದಗಳನ್ನ ನಾವಿವತ್ತು ಕಲಿಬೋದು. ಛ ಅಕ್ಷರದಿಂದ ಪ್ರಾರಂಭವಾಗುವ ಇಷ್ಟೊಂದು ಪದಗಳನ್ನ ನಾವು ಕಲಿಯೋಣ. ಇದನ್ನು ಹೇಗೆ ಕನ್ನಡದಲ್ಲಿ ಬರೆಯೋದು, ಹಾಗೆ english ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ನಿಮಗೆಲ್ಲ ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Hi kids, welcome to learning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಛ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಛ ಅಕ್ಷರಕ್ಕೆ ಯಾವೆಲ್ಲ ಲೆಟರ್ಸ್ ಬರೀಬೇಕು ಅಂದರೆ CHA, CHA letter ಬರೆದ್ರೆ ಛ ಆಗುತ್ತೆ. ಸೊ ಛ ಇಂದ ಚಹಾವರೆಗೆ ಎಲ್ಲ ಅಕ್ಷರಗಳಿಗೆ ಪದಗಳಿಲ್ಲ, ಹಾಗಾಗಿ ನಾವು ಒಟ್ಟಿಗೆ ಎಲ್ಲ ಪದಗಳನ್ನ ಕಲಿಯೋಣ. ಮೊದಲನೇದಾಗಿ ಛತ್ರಿ. ಛಾಗೆ CHA ಅಂತ ಮೊದಲೇ ಗೊತ್ತಿದೆ, ಹಾಗಾಗಿ CHA ಛ ತ್ರೀ. ಮೊದಲು ತ ಸೌಂಡ್ ಬರುತ್ತೆ, ಹಾಗಾಗಿ ಟಿ ಬರಿಬೇಕು. ನೆಕ್ಸ್ಟ್ ರೀ ಸೌಂಡ್ ಬರುತ್ತೆ, ರೀಗೆ RI ಬರಿಬೇಕು. ನೀವು ಸೌಂಡ್ಸ್ಗಳನ್ನ ಚೆನ್ನಾಗಿ ತಿಳ್ಕೊಂಡಿದ್ರೆ ಇದು ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಛಲ. ಛಲ ಅನ್ನೋ ಪದ ಬರೆಯುವಾಗ ಲಾ ಜಾಗದಲ್ಲಿ ಲಾ ಬರಿಬೇಕು, ಲಾ ಬರಿಬೇಕು ಅಂತ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ಈ ಜಾಗದಲ್ಲಿ ಲಾ ಅಕ್ಷರನೇ ಸರಿ, ಲಾ ಅಕ್ಷರ ತಪ್ಪು. ನಾವು ಛಳ ಅಂತ ಹೇಳಿಲ್ಲ, ಛಲ ಅಂತ ಹೇಳಿರೋದು. ಹಾಗಾಗಿ ಇದು ಈ ಳ ಬರೆದ್ರೆ ತಪ್ಪಾಗುತ್ತೆ. ಈಗ ಛಲನ english ಲೆಟರ್ಸ್ಲಿ ಬರೆಯೋಣ. CHA ಛ, ಲಾಗೆ LA. ಯಾವುದೇ ಒಂದು ಕೆಲಸನ ಹಠದಿಂದ ಸಾಧಿಸ್ತೀವಲ್ಲ, ಅದನ್ನು ಛಲ ಅಂತ ಹೇಳ್ತೀವಿ. ಛಲ ಇಟ್ಟು ಸಾಧಿಸಬೇಕು ಅಂತ. ಹಾಗೆ ನೀವೀಗ ಎಕ್ಸಾಮ್ಗಳು ಬರ್ತಿದೆ, ನೀವು ಛಲದಿಂದ ಓದಿ ಒಳ್ಳೊಳ್ಳೆ ಮಾರ್ಕ್ಸ್ನ ತಗೊಳ್ಳಿ. ನೆಕ್ಸ್ಟ್ ಛತ್ರ. ಛ ಬರೆದು ತಾ ಬರೆದು ರಾವತ್ತು. CHATRA ಛತ್ರ. ನೆಕ್ಸ್ಟ್ ಛಡಿ. ಛ ಡಾಗುಡಿಸು D, CHADI ಛಡಿ. ನೆಕ್ಸ್ಟ್ ಛಲವಾದಿ. ಛ ಲ ವ the Chalavadi. CHALAVADI A L A V A D I, Chalavadi. Next ಛದ್ಮವೇಷ. ಛದ್ಮವೇಷ, ಚ ಬರೆದು ದಾ ಬರೆದು ಮಾವತ್ತು ಕೊಡಬೇಕು. ಹಾಗೆ ವೇ ಶ, ಛದ್ಮವೇಷ. C H A D M A, ಛದ್ಮ ಆಯಿತು. ಈಗ ವೇಷ, V E S H A, ಛದ್ಮವೇಷ. Fancy dress competition ನಾವು ಛದ್ಮವೇಷ ಸ್ಪರ್ಧೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಛತ್ರಪತಿ. ಛ ತಾಗೆ ರಾವತ್ತು ಪ ತಾಗುಡಿಸು ತಿ, ಛತ್ರಪತಿ. C H A T R A P A T I, Chhatrapati. Next ಛಾಯಾಚಿತ್ರ. ಛಾಯಾ ಚಾಗುಡಿಸು ಚಿ ತಾಗೆ ರಾವತ್ತು, ಛಾಯಾ ಚಿತ್ರ. C H A Y A C H I T R A, ಛಾಯಾಚಿತ್ರ. ನೆಕ್ಸ್ಟ್ ಛಾವಣಿ. ಛಾವಣಿ ಅಂದರೆ ರೂಫ್. C H A V A N I, ಛಾವಣಿ. ಎಷ್ಟೋ english ಮೀಡಿಯಂ ಮಕ್ಕಳಿಗೆ ಕನ್ನಡ ಪದನ ಓದೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು english ಲೆಟರ್ಸ್ಲು ಹೇಳ್ಕೊಡ್ತಾ ಇದ್ದೀನಿ. english ಲೆಟರ್ಸ್ಲಿ ಓದೋದು ಗೊತ್ತಿರೋದ್ರಿಂದ ನೀವು ಕನ್ನಡನ ಈಸಿಯಾಗಿ ಓದ್ಬೋದು. ನೆಕ್ಸ್ಟ್ ಛಾಯಾ. C H A Y A, Chhaya. Next ಛಿದ್ರ. ಚಿ ಬರೆದು ದಾಗೆ ರಾವತ್ತು, C H I D R A, ಛಿದ್ರ. ನೆಕ್ಸ್ಟ್ ಛಾಯಾಗ್ರಹಣ. ಛಾಯ ಗ್ರಹಣ. C H A Y A G R A H A N A, ಛಾಯಾಗ್ರಹಣ. ನೆಕ್ಸ್ಟ್ ಛಿದ್ರತೆ. ಛಿದ್ರತೆ, CHIDRATE ಛಿದ್ರತೆ. ನೆಕ್ಸ್ಟ್ ಛೀಮಾರಿ. ಚಿ ಮಾ ರಿ. CHEE ಛೀ, MA ಮ, RI ರಿ, ಛೀಮಾರಿ. ನೆಕ್ಸ್ಟ್ ಛಾಪು. ಛ ಪ ಕೊಂಬು ಪು, CHAPU ಛಾಪು. ನೆಕ್ಸ್ಟ್ ಚೂಬಿಡು. ಚೂ. ನೆಕ್ಸ್ಟ್ ಚೂಬಿಡು. CHOOBIDU ಚೂಬಿಡು. ನೆಕ್ಸ್ಟ್ ಚೂಮಂತ್ರ. ಚೂ ಮ ಅನುಸ್ವಾರ ತಾಗೆ ರಾವತ್ತು, ಚೂಮಂತ್ರ. CHOOMANTRA ಚೂಮಂತ್ರ. ನೆಕ್ಸ್ಟ್ ವರ್ಡ್ ಛೇದನ. ಛೇ the ನ, CHE ಛೇ, DA the, NA ನ, ಛೇದನ. ನೆಕ್ಸ್ಟ್ ಛಂದ. ಚ ಬರೆದು ಅನುಸ್ವಾರ ಬರೆದು the, CHANDA ಛಂದ. ನೆಕ್ಸ್ಟ್ ಛಂದಸ್ಸು. ಛಂದಸ್ಸು, CHANDASSU ಛಂದಸ್ಸು. ನೆಕ್ಸ್ಟ್ ಛಾಪಾ ಕಾಗದ. ಛಾಪ ಕಾಗದ, ಇಂಗ್ಲೀಷ್ನಲ್ಲಿ ಸ್ಟ್ಯಾಂಪ್ ಪೇಪರ್ ಅಂತ ಹೇಳ್ತೀವಿ. CHAPA KAGADA ಛಾಪ ಕಾಗದ. ನೆಕ್ಸ್ಟ್ ಛಂದಕ. ಛ ಬರೆದು ಅನುಸ್ವಾರ ಕ, CHANDAKA ಛಂದಕ. ನೆಕ್ಸ್ಟ್ ಛಂದೋಗತಿ. ಛ ಬರೆದು ಅನುಸ್ವಾರ ದೋ ಗ ತಿ, CHANDOGATI, ಛಂದೋಗತಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ನೆಕ್ಸ್ಟ್ ಛಲಗಾರ್ತಿ, CHALAGA, ಛಲಗಾಯ್ತು, ಜಲಗಾರ್ತಿ. ರ ಸೌಂಡ್ ಬರ್ತಾ ಅರ್ಕಾವತಿಗೆ, ಹಾಗಾಗಿ ಆರ್. ನೆಕ್ಸ್ಟ್ ತಿಗೆ TI. ಇವಿಷ್ಟು ಛ ಅಕ್ಷರದ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಅಗತ್ಯ ಇರೋರಿಗೆ ಯೂಸ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ.